ಏಯ್ ಹುಚ್ಚ, ಬಟ್ಟನ್ನು ಬಾಯಿಲಿಟ್ಟುಕೊಂಡ್ರೆ ಮಾತಾಡೋದು ಹೇಗೆ?
ಅಲ್ಲೋ ಯಪ್ಪ.
ಯಪ್ಪ ಸರಿ ಸರಿ ಯಪ್ಪ, ಲೇಡೀಸ್ ಬಂದಾರಲ್ಲ, ಲೇಡೀಸ್ ಕಮ್ ಟು ಆಶ್ರಮ, ಕಮಾನ್
ಸರ್ಕಾರ. ಹಾ ಲೇಡೀಸ್ You come to ಆಶ್ರಮ, ಮೈ ರೋಡ್ನಾಗ ನಿಂತು ಹೊಯ್ಕೊಳ್ಳೋಣ.
ಬನ್ನಿ. ಏಪ ಬಾ, ಲೇಡೀಸ್ ಇಲ್ಲಿ ನೋಡಲ್ಲ ನಾನು, ರೋಡ್ನೇ ನೋಡಬಾರ್ದು ಹೆಣ್ಮಕ್ಳನ್ನ, ಹೆಣ್ಮಕ್ಳನ್ನ ಮನ್ಯಾಗ ನೋಡ್ಬೇಕು.
ಹಾ ಅದು ಬಾಗ್ಲ ಹಾಕಿರ್ಬೇಕು.
ಅದು ನಮ್ಮ ಹಾಂ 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 ಕಿಟಕಿ ಎಷ್ಟ ಓಪನ್ ಇರಬೇಕು, ಗಾಳಿ ಬಾ ಕಮಾನ್.
ಯಾ ಮಂಗ್ಯನ ಮಗ ನನ್ನ ನೋಡ್ರ ಅಂದ ನಿಮಗ.
ಹಾಂ ಇದ ಮಂಗ್ಯನ ಮಗನ. ಹೌದು, ಯಾಕೆ ಇದ್ಯಾರು
ಮುಚ್ಬೇ.
ನಾ ಹೇಳ್ತೀನಿ, ಹೊಯ್ಕೊಳಕತ್ತಿದ್ದಿಲ್ಲ ನಿನಗ, ಉಗುಳಕತ್ತಿದ್ನೆ,
ಆತೈತನ ಅಲ್ಲಿ? ಏನಪ್ಪ ಇದು? ಹಾಂ ಕರೆಕ್ಟ್.
ಏನ್ ಮಾಡಾದಿದೆ?
ಹೊಗಳಕತ್ತಿದ್ನೆ.
ಇದು ಹೊಗಳಕತ್ತಿದ್ದಾನ ತುರು ಬಿಡ್ದು ಹಡಿದ.
ನನ್ನ ಹೆಂಡತಿ ಹಂಗ್ರಿ, ನನ್ನ ಹೆಂಡತಿ ಹಿಂಗ್ರಿ. ತುರ್ಬದ ಬಗ್ಗೆ ತಪ್ಪು ತಿಳ್ಕೊಂಡೆ ನೀ. ಆಕಿನ ತುರ್ಬನ ಐತ್ರಿ ಪಂಡಿತರ ಅಂದೆ. ಆಕಿನ ತುರ್ಬ ಕೂದ್ಲದೈತಿ.
ಹ್ಞೂ, ಆದ್ರೆ ಆ ತುರ್ಬ ಬಿಳಿ ಸೀರೆ ಉಟ್ಟಾಗ ನೋಡ್ಬೇಕು
ಇವ್ರಿಗೆ ಪರಿಚಯ ಮಾಡಿಸ್ಕೊಟ್ಟಿಲ್ಲ ಅನ್ನ
ಅನ್ನಂಗ.
ಹೇಳಿದ್ದಲ್ರಿ ಮಗ.
ಹ್ಞೂ, ಎಲ್ಲರೂ ಸತ್ತಾರ, ಯಾರು ಇಲ್ರಿ.
ಏ ಅಲ್ರಿ,
ಆ ಟ್ರಿಪ್ ಇಟ್ಟು ಈ ಟ್ರಿಪ್ಪಿಗೆ ಬಂದ್ರಿ ಅಂದಿಲ್ಲ ಅದ.
ಅಲ್ರಿ, ಕೂದಲ ಕೂದಲ ಕಿತ್ ಬಾ.
ಆಕಿ ಮಕ್ಕೊಂಡಾಗ ಅಂದಿಲ್ಲ, ಹೋಗು ಹೋಗು ಅಷ್ಟೋದನ ಈಕಿ ಕೂಡ ನಾ ಮಾತಾಡ್ತೀನಿ.
ಯಪ್ಪೋ, ಇವ ಇನ್ನೂ ಅಲ್ಲೇ ಅದನು.
ಯಾವಿಕಿ ತುರ್ಬ ಯಾವಿಕಿ ಕೂದ್ಲು ಕಿತ್ತುದು? ಏನ್ ನಡ್ದೈತಿ ನಿಮ್ಮದು ಇಲ್ಲಿ?
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಅದು ನಡೆಸ್ಬಾರ್ದವ್ರು.
ಏನ್ ಆಗೈತಿ, ಏನ್ ನಡ್ದೈತಿ ಹೇಳ.
ಆ ಹೆಣ್ಮಗಳಿಗೆ ಪೀಡಿಸತ್ತನ ಆಕಿಗೆ.
ಆತಾಳ ಇವತ್ ಬರೋ ಎರಡು ರೊಟ್ಟಿ ಬರ್ತೀವಿ, ಅದು ಹೋಗಿ ಮಣ್ಣು ಹಾಕಿದೆಲ್ಲ ಈಕಿನ ಏನ್ರಿ
ಮುಚ್ಚ ಬಾಯ್. ಅಪ್ಪಾಜಿ ಒಂದು ಮಾತು ಹೇಳ್ತೀನಿ ಕೇಳಿ ನಾನು, ಯಾವುದೇ ಹೆಣ್ಮಕ್ಳು ಸಲಿಗೆ ಕೊಡಬಾರ್ದು. ನೀನು ಮಾತಾಡಿದ್ರೆ ಮೂರನೇ ಮ್ಯಾಗಿಗೆ ಸುಮ್ಮನೆ ನಿಂತು ಮಾತಾಡು, ಆ ಕಡೆಯಿಂದ ಯಾಕಡೆ ಹೇಳ್ತೀನಿ ನೀನು? ಮೊದಲು ಮೈಕ್ ಜಾಗ ಹೊಯ್ಕೊಳತ್ತ ನಿಮ್ಗ.
ಆಟ ಇವ ಇಲ್ಲ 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 ಇಲ್ಲ.
ಏನ ಏನ್ ನಿಮ್ ತಿಂಡಿ? ಅಲ್ಲ ನಿಮ್ ತಿಂಡಿ ಏನ್ ಹೇಳ್ರಿ ಇಬ್ಬರದು.
ಅವಿ ನನಗ ಸಿರಾ ಉಪ್ಪಿಟ್ಟು
ಇಲ್ಲಿ ನೋಡಿಲಿ, ಅಯ್ಯೋ ಇದ್ರ ಹೆಣ ಎತ್ಲಿ ಇದ್ಯಾವ್ದ ನೀನ?
ಪಂಡಿತ, I am ಪಂಡಿತ.
ಆ ತಿಂಡಿ ಅಲ್ಲೋ ಯಪ್ಪ.
ಹಾ,
ಆತಾಳ ನನ್ನ ಹಾಸಿಗೆನೂ ಹೊರಗೆ ಹಾಕಿದೇವ. ನಿಮಗೆ ಹೇಳಿದ್ದಲ್ಲ
ಅದ ನೀನು ಹಿಡಿದಿದ್ದು ಬರುತ್ತೆ, ಅದು ಬಂದಿದ್ದಲ್ಲ, ಒತ್ತಾಯವಾಗಿ ಬಂದಿದ್ದದು.
ನಾನು ಒತ್ತಾಯವಾಗಿ
ಅದಕ್ಕೆ ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ನಾವೆಲ್ಲರೂ ಸೇರಿ ದಾರಿ ಮಾಡಿಕೊಡ್ಬೇಕಾಗ್ತದೆ.
ದಾರಿ ಅಲ್ಲ, ನನ್ನ ಬಾಗ್ಲಾನ ಮುರಿದೀನಿ.
ಮತ್ ಏನು ಏಕೆ ನೀನು ಹೇಳ್ತಿದ್ದೆ ನಾನು?
ಈಕಿನರಿ ನನ್ನ ಹೆಂಡತಿ ಯಪ್ಪ
ಹ್ಞೂ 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 ಓ I M C.
ಹೆಸರು
ಹೆಸರು
ಹೆಸರು ಬಂಗಾರಿ.
ಬಂಗಾರು
ಜೊಲ್ ಒರ್ಸ್ಕೋ ಜೊಲ್ ಒರ್ಸ್ಕೋ.
ಗಜಮಾರಿ ಗಜಮಾರಿ.
ಈಕಿನರಿ
ಓ ಇವ್ರ ಏನ ಗಜ್ಮಾ ಮುತ್ಯಾರ?
ಇವ್ರ ಇವ್ರ
ಹಾ ಹಾ ಹಾ,
ಹ್ಞೂ, ನನ್ನ ಅಡ್ರೆಸ್ ಅಲ್ಲಿ ಸಿಕ್ಕೊಂಡು ಕೂತತ್ ನೋಡು.
ಇವ್ರದೊಂದ್ ಹಾಡೈತಲ್ಲ, ಯಾವ್ದ
ಯಾವ್ದು?
ಅವು ಭಾಳ ನನ್ನ ಬಗ್ಗೆ ಹಾಡು ನಿನಗೆ ಬೇಕಾದು.
ಹಾಡ್ರಿ?
ಏನು ಹಾಡ್ಲಿ?
ಅದು ಗಜ್ಮಾರಿ ಗಜ್ಮಾರಿ ಹಾಡ್ರಿ
ರೊಕ್ಕ ಕೊಡ್ತೀರ ನನಗೆ?
ಇಲ್ಲ ಇಲ್ಲ ಹಾಡ್ರಿ.
ಹಾಡ್ರಿ.
ನನ್ನ ಹೆಂಡತಿ ಯಾರ ನೀವರ್ ಈಡೇಸ್ರಿ.
ಇಲ್ಲ
ನಾನು ಸ್ವಲ್ಪ ಸ್ವಲ್ಪ ಹಾಡ್ತೀನಿ.
ಏ
ಹಾ ಹಾಡ್ ಹಾಡ್ರಿ.
ಹ್ಞೂ, ನನಗೆ ಭಾಳ ಬರಲ್ಲ,
ಸ್ವಲ್ಪ ಹಾಡ್ರಿ.
ಇಲ್ಲ ಹಾಡ್ ಹಾಡ್ರಿ.
ಯಾಕಂದ್ರೆ ನಾನು ನಿಮ್ಮಂಗೆ ಹಾಡಕ್ಕೆ ಬರಂಗಿಲ್ಲಂಗ. ನನ್ನ ಹಾಡ ಬೇರೆ.
ಶ್ರಾವಣ
ಏಯ್!
ಸೋಮ
ಗಜ್ಮ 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 ಅನ್ಬೇಕು.
ಅವನಿಗೆ ಈಗ ಗಜಮ್ ಏರ್ಬೇಕು, ಆವಾಗ ಅವ ಗಜಮುಖ ಬರ್ತಾನ. ಹಾಡ್ರಿ.
ಆ ಸಾಕು.
ಈಗ ನನ್ನ ಹೆಂಡತಿ ಒಬ್ಬಕಿನ ಹೊಟ್ಲೆ ಅದಾಳ್ರಿ.
ಈಗ ಒಬ್ಬಕಿನ ಅದೇ ಹಂಗ?
ಸೊ ಹಂಗಲ್ರಿ, ಒಂದೇದು ಹೊಟ್ಲೆ ಅದಾಳ ಅನ್ನಕ್ ಹೋಗಿ ಅದು ಹಂಗನ್ನೆ.
ಏ ಹುಚ್ಚ ಬಾರೋ ಇಲ್ಲಿ. ಇಷ್ಟೊತ್ತನ ಹ್ಞೂ ಇಲ್ಲ ಹಾ ಇಲ್ಲ ಅಂತಂದು ಈಗ ಒಮ್ಮಿಂದೊಮ್ಮೆ ಹೆಂಗೋ? How could be possible in their life?
ಹ್ಞೂ ಹ್ಞೂ ಅನ್ನೋ ಅಣ್ಣ.
ಹ್ಞೂ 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 ಹ್ಞೂ.
ಈಕಿನ ಮನಸ್ಸಂತೀರ ಊರ್ ಮುಂದೆ ತಿಪ್ಪಿ
ಏನು? ಛೀ, ಅಷ್ಟು ಹೊಲಸೆ
ಅಷ್ಟು ವಿಶಾಲವಾದ, ಯಾರು ಹಾಕಿದ್ರು ಸುಮ್ಮ ಎಳ್ಕೊಂತೈತಿ.
ಅಂದ್ರ? ಹಾ, ತಿಪ್ಪಿ ಬೇಡ ಅನ್ನತ್ತಾನ, ಬೇಕು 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 ಅನ್ನತ್ತ.
ಬೇಕು ಬೇಕನ್ನತ್ತ ಒಟ್ಟು ಹೋರಿ
ಹಂಗಂಗ ಹಂಗಾರೆ ಗುಂಡ, ನಮ್ಮ ಆಶ್ರಮದಲ್ಲಿ ಕಸ ಬಿದ್ದು ಒಂದು 6-7 ತಿಂಗಳಾಯ್ತು. ತಂದು ನಾವು ಈ ತಿಪ್ಪೆಗೆ ಚೆಲ್ಲಬಹುದೇ ನಿಜಕ್ನ್ಯಾಗ?
ಸರ. ಅದು ವಾರಸ್ದಾರ ತಿಪ್ಪಿ ಹಾಕೋರ್ ಹಾಕಿದ್ರ ಅಷ್ಟ ಎಳ್ಕೊಂತೈತಿ, ಬೇರೆದವ್ರು ಹಾಕಿದ್ರು ಕಾಲ್ ಮುರಿದ ಕೈಯಾಗ ಕೊಡ್ತಾಳ.
ಹಾ, ಬ್ಯಾಬಿಡು, ನಾವು ಸರ್ಕಾರಿ ತಿಪ್ಪಿ ನೋಡ್ಕೋತೀವಿ.
ಒಟ್ಟೇನ್ರಿ ಈಕಿ ನನಗೆ ಸಿಕ್ಕಿದ್ದು ಪೂರ್ವ ಜನ್ಮದ ಪುಣ್ಯ
ಇಲ್ಲ ನಾಸಿಕ್ ಇರ್ಬೇಕು ನೋಡು.
ಅದರಿ ಅದ.
ಅದು ಪುಣ್ಯ ಅಲ್ಲದು, ಪುಣ್ಯ.
ಹಾ, ಅದ ಪುಣ್ಯ.
ಪಂಡಿತ್ರ ಹಿಂದಕ್ಕಿದ್ರಲ್ರಿ,
ಹಾ ನೋಡಮ್ಮ, ನಾ ಹಿಂದಕ್ಕೆ ಯಾವಾಗ ನೋಡಲ್ಲ. ಹಿಂದೆವ್ರು ಬರೋರು ಬರ್ತಿರ್ತಾರೆ, ಹೋಗೋರು ಹೋಗ್ತಿರ್ತಾರೆ. ಒಂದಿಷ್ಟು ಮಂದಿ ಎಗ್ಗಿ ಜಗ್ತಿರ್ತಾರೆ, ಅದ್ರ ಬಗ್ಗೆ ಕೇರ್ ಮಾಡೋದಿಲ್ಲ. ಆದ್ರೂ ನೋಡ್ತೀನಿ ಯಾರಾದ್ರೆ who is ಹಿಂದೆ ಹಿಂದೆ ಹಿಂದೆಗೆ ಹಿಂದೆ ಹಿಂದೆ.
ಓ ಓ ಯಪ್ಪ ಗಜ್ಮಾ ಬಾಬಾ, ಹಿಂದಂದ್ರ ಹಿಂದ್ ನೋಡಿಲ್ಲ, ಹಿಂದ ಒಂದಾನೊಂದು ಕೋಲದಲ್ಲಿ.
ಹ್ಞೂ ಓ, ಒನ್ಸ್ ಅಪಾನ್ ಟೈಮ್ ಅಂದ ಕಾಲತ್ತಲು
ಹಾ ಹಾ
ಅವಾಗಿನಿದ್ರಲ್ರಿ ಸೀತಾ ತಾರ ಹಾಲ್ಯ ಮುಂಡೋದ್ರಿ ಅವ್ರೆಲ್ಲ ನನ್ ಮುಂದೆ ಏನ್ರಿ?
ಯಾರಿದ್ರು? ಏನು
ಒಂದ್ ನೊರ್ಜ್ ನೊರ್ಜಿದ್ದಂಗ ನೋಡ್ರಿ.
ಹಾ,
ಮಾಕಿಗೆ ನಿಂತು ಮಾತಾಡ ನೀನು?
ಏ ಯಾರ್ ಗಂಟು ಬಿದ್ದೆ ಅಯ್ಯಪ್ಪ ನೀ?
ಒಂದು ನೊರ್ಜ್ ನೊರ್ಜ್
ಹಾಂ, ಏ ನೊರಸ್ ದೊಡ್ಡದಾಗತ್ತೆ, ಬ್ಯಾಕ್ಟೀರಿಯಾ ಅನ್ಬಿಡು.
ಹಂಗಲ್ರಿ. ಹಿಂದಕ್ಕಿದ್ರಲ್ಲ ಸೀತಕ ತಹಾರಕ ಹಲ್ಯಕ ಮಂಡಕ ಸೌ
ಯಾರು? ಛೀ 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 ಛೀ, ಅರಿಷ್ಟ ಅರಿಷ್ಟ ಅರಿಷ್ಟ, ದಡ್ಡ ರಂಡಿ ಗಂಡ. ಅದು ಆ ರೀತಿ ಎಲ್ಲ ಕರಿಬಾರ್ದು. ಅದು ಸೀತಕ ತಾರಕ ಚಂಡಕ ಲಂಡಕ ಅಲ್ಲ ಅದು. ಅದು ಸೀತಾ ತಾರೆ ಅಹಲ್ಯ ದ್ರೌಪದಿ ಮಂಡೋದರಿ ಅಂತ ಅವರೆಲ್ಲರೂ ಪಂಚ ಕನ್ಯರವರು.
ಹಾ ಹಾ, ಇವ್ರು ನನ್ನ ಹೆಂಡತಿ ಮುಂದೇನ್ರಿ ಒಂದು ನೊರ್ಜ್, ಒಂದು ನೊರ್ಜ್ ಇದ್ದಂಗ.
ಏನು? ಹಾ, ಓ
ಈ ಮಾತ್ ನಿಮ್ ಪದರನ ಗಂಟ ಹಾಕೋರಿ.
ಹಾಕೋರಿ,
ಹಾ ಹಾ, ಆಗುಲ್ಲ ಆಗುಲ್ಲ ಆಗುದಿಲ್ಲ ಆಗುದಿಲ್ಲ.
ಹೇಳ್ತೀನಿ, ಹಾಕೋರಿ ಹಾಕೋರಿ, ಹೊಡಿತಾಳ ಹಾಕೋರಿ.
ಏ ಮುಚ್ಚಲಾಯ್ ಗುಂಡ, ಏನ್ ಮಾತಾಡ್ತಿದ್ರಿ ನೀನು? ಒಂಟು ಸರಿಗೆ ಗಂಟು ಹಾಕೋದಕ್ಕೆ ಬರೋದಿಲ್ಲ, ಜೋಡ್ ಸರಿಗೆ ಗಂಟು ಹಾಕಿದ್ರೆ ಪಂಟು ಬಿಡಿಕ್ ಅನುಕೂಲ ಆಗ್ತದ. ಗಲ್ಲು ಗಲ್ಲಂತ.
ಇವನು ಸಿಕ್ಕರ ಕತ್ತಲ್ದಾಗ ಕೈ ಆಡ್ಸವನ ಪೌಂಡಿತರಿ.
ಅಪ್ಪಾಜಿ, ಈಗ ಆ ದೇವ್ರ ಕುಂತಲಿ ಬೋಳ್ಸಾಕತ್ತ ನಂದು, ಮತ್ ನೀ ಯಾಕೆ ತಗೊಂಡು ಗಂಟು ಬಿದ್ದೆ ಅದಕ್ಕೆ?
ನಿಮ್ಮ ತಲೆ ಎಲ್ಲಿ ಬೋಳಸಲಿ
ಅಪ್ಪಾಜಿ, ಅವು ಬೇಕಾದ್ರೆ ನಾವು ಸಿಲೋನಲ್ಲಿ ಇದೆ, ಅಲ್ಲಿ ಹೋಗ್ತೀವಿ ನಾವು.
ನೀ ಯಾಕ ಅವ್ರ ತಲೆ ಗಂಟು ಬಿದ್ಯಾ?
ಹಾ ಹಾ, ಎಲ್ಲಾರು ಬಿಟ್ಟು ನಮ್ಮ ನಿನ್ನ ಕಡೆ ಬಂದಿ ನೋಡ್ ನಾ ಈಗ.
ಹೋಗ್ಲಿ ಬಿಡ್ರಿ ಪಂಡಿತ್ರ, ನನ್ ಕಡೆ ಯಾಕೆ ಬಂದೆ ಅಯ್ಯಪ್ಪ?
ಮತ್ತೆ ಎಲ್ಲರೂ ಬಿಟ್ಟು ಬಿಡ್ರಿ ಅಂದಿಲ್ಲ.
ಅಂದ್ರ ನಿನ್ನ ಉದ್ಧಾರ ಮಾಡಕ.
ಆಹಾ, ನಿಮಗ ಕೈ ನೋಡಕ್ ಬರ್ತೈತೇನ್ರಿ?
ಏನು?
ಇದೇನಿಲ್ಲ, ನಾನಾ ಮಾತಾಡವಲ್ಲೆ.
ಕೃಷ್ಣನ ಕೈಯ ಕೊಳ್ಳಿದ್ರ ಚಂದ, ಅದರಂತೆ ಅವರು ನಮ್ಮ ಹತ್ತ ಅದು ಇದು ನೋಡಬಲ್ಲೆವು, ನೋಡಿ ಹೇಳಬಲ್ಲೆವು, ಹೇಳಿದ್ದನ್ನು ಮಾಡಬಲ್ಲೆವು, ಮಾಡಿದ್ದನ್ನು ತಿಳಿಸಬಲ್ಲೆವು.
ಹಾ ನೋಡ, ನೋಡಬಲ್ಲರು, ನೋಡಿ ತಿಳಿಯಬಲ್ಲರು, ತಿಳಿದು ಹೇಳಬಲ್ಲರು, ಹೇಳಿ ಮಾಡಬಾರ್ದು ಮಾಡಿ ಆಗಬಾರ್ದ ಅಂತಂದ್ರ ನಟ್ಟ ನಡು ಊರ್ ಬಿಟ್ಟು ಹೋಗಬಲ್ಲರು.
ಸಾಕಿಷ್ಟ ನಿಂದ ಮಾತಾಡ್ಬಿಡು. ಬಾಯ್ ಬಾ ಕಿತ್ತಚ್ಚ.
ಪೌಂಡಿತರೇ, ನಿಮ್ಮ ತಲೆ ಎಲ್ಲಿವೋ
ಅವು ಸಿಲುಗಳು ಸಾಕಷ್ಟಿದೆ, ನಾವು ಅಲ್ಲಿ ಬೋಳಿಸ್ಕೊಳ್ತೀವಿ ಆತ.
ಹುಡುಕ್ಯಾರು ಒಂದು ಕೂದ್ಲಾರ ಕಾಣ್ತಾವನ ಅಲ್ಲಿ ಎಲ್ಲಿ ಬೋಳ್ಸ್ತಿರ್ಬೇಕು ನೀವ? ಸುಮ್ಮನೆ ಪಂಡಿತ್ರ.
ಹಾ, ನಿನಗೆ ಮಕ್ಕಳಾಗಲ್ಲ ನೋಡು.
ಮತ್ತ ಯಾಕ
ಈಕೆ ರೋಡ್ನಾಗ ಎಲ್ಲರಿಗೂ ಹಿಂಗೆ ಮಾಡ್ಕೊಂತ ನಿಂತರ ಗತಿ ಹಂಗಂದು.
ನಂಗೆ ಯಾಕ್ರಿ ನಂದೊಡ್ ಕೈ ನೋಡ್ರಿ.
ನೀ ಹೇಳುದತ್ತ ಹೇಳುದತ್ತ. ಅಬ್ಬಾ ಗುಂಡ
ಬರ್ರಿ. ಅಲ್ಲ ಮನುಷ್ಯರ ಮಗನ
ಕರೆಕ್ಟ್.
ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ನಾನು ನಿಂತಿನ ಅಮ್ಮ ಅನ್ನಿಸ್ಲಿಲ್ಲ. ಸಿಕ್ಕ ಒಂದ ಹೊಡ್ತಕ್ಕ
ಅವ್ವಾ
ಅನಿಸಿದೆ.
ಯಾಕೆ ಅಪಾರ್ಥ ಭಾವಿಸ್ಕೊಂಡಿ ನೀನು?
ಮತ್ತ ನೀವು ಏನು ವಾ ಮಾಡಿದ್ರಿ?
ಏ ಹುಚ್ಚ, ಅವ್ರು ಯಾರು?
ಯಾರು
ದಿಟ್ಟಿಸ್ ನೋಡು, ಹೆಣ್ಮಕ್ಳವರು.
ಯಾರ
ವಾ?
ಹ್ಞೂ,
ನೀವ್ ಹೇಳಿದ್ಮ್ಯಾಗ ಗೊತ್ತಾತ್ ನೋಡ್ ನನಗ.
ಪಾಪ ಅವರು ಮನೆಯೊಳಗ ಕಸ ಹೊಡೆದು, ನೆಲ ಒರೆಸಿ, ಪಾತ್ರೆ ತಿಕ್ಕಿ, ಬಟ್ಟೆ ಒಗೆದು, ಕೈ ಒಳಗಿನ ಗೆರೆಲ್ಲ ಆಳಕ್ಕೆ ಹೋಗಿಬಿಟ್ಟಿರ್ತಾವು. ಹಿಂಗೆ ನಾವು ತಿಕ್ತೀವಿ, ಹಿಂಗೆ ಒತ್ತೀವಿ, ಹೇಳ್ತಾವು, ಹೇಳಕ್ ಚಲೋ.
ಮತ್ತ ಇವೇನ್ ಮಾಡ್ಯಾವು?
ಅದು ನಿನಗೆ ಗೊತ್ತದು.
ಯಾಕ ನಾ ಹೆಚ್ಚಿಗಿದ್ರೆ ಬರಂಗಿಲ್ಲ ನಾವು.
No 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 no, ನಾವ ತಿಕ್ಕಿ ನಾವು ಒತ್ತಿ ನಾವೇ ಎಬ್ಸ್ಬೇಕು, ನಾವೇ ಹೇಳ್ಬೇಕು.
ಏ ಅವ್ನು ಮೂರು ತಾನ ಮಾಡವ ಮಾಡು
ಹೇಳಂಗಿಲ್ಲ.
ತಾಲೂಕ್ ಪಂಚಾಯತಿ.
ಇಲ್ಲ.
ಹಾಂ, ತಾಯಿ ಅವಿ ಅವಿತ ಅಬ್ಬಾ ಗುಂಡ,
ಓ
ಬರ್ರಿ.
ಇದು ಕೈ, ಇದು ಕೈಯ.
ಹಾ ಇದು ಕಾಲು, ಇದು ತಲೆ, ಅದ್ರ ಒಳಗಿರೋದು ಮೆದುಳು.
ಹಂಗಲ್ಲೋ, ಕೈ ಅಂದ್ರೆ ಅದಕ್ಕಂದೆ ನಾನು ರೇಖೆಗಳು ಇರಬೇಕಾದ ಸ್ಥಾನದಲ್ಲಿ ಇವೆ ಅಂತ ಹೇಳಿದೆ.
ಹಾ ಎದಕ್ಕ? ಹಾ ತಿಕ್ ತಿಕ್.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇದೇನು ಇದು?
ಹಾ
ಅನ್ನ ಭಾಗ್ಯ, ಅನ್ನ ಭಾಗ್ಯ, ಭಾಳ ಅನ್ನದ ಭಾಗ್ಯ.
ಯಾವ ಭಾಗ್ಯ? ಓಸು ಅವ್ರಿಗ ಕೊಟ್ಟಾರ ಅವ್ರು.
ಹ್ಮ್
ಏನು
ಅನ್ನ ಭಾಗ್ಯನೂ ಅವ್ರಿಗ, ಗೃಹಲಕ್ಷ್ಮಿನೂ ಅವ್ರಿಗ, ಗಂಡ ಸತ್ತ ರಾಂಡೆ ಮುಂಡೆ ರೊಕ್ಕನೂ ಅವ್ರಿಗ,
ಹ್ಮ್
ಧರ್ಮಸ್ಥಳಕ್ಕೆ ಅಂತ ನಮ್ಮ ಹೆಂಗಸರು ಹೋದವರು ಬಂದೇ ಇಲ್ಲ.
ಹಾ ಅದನ್ನು ಅವ್ರಿಗ ಕೊಟ್ಟಾರ ಅವ್ರು.
ಅಪ್ಪಾಜಿ, ನಾ ಏನು ಹೇಳಿದೆ ಹೇಳು?
ಏನು?
ಅನ್ನದ ರೇಖೆ ಐತಿದ್ರಾಗ ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋರಿಗೂ ಅನ್ನಕ್ಕೆ ಕೊರತಿಲ್ಲ ಅಂತ ಹೇಳ್ತದ ಕೈ.
ಓ ತಲೆಯಲ್ಲಿ ಕೂದಲಿವ್ರಿಗೆ ಏನಿಗೇನು ಬರವಿಲ್ಲ.
ಅಲ್ಲ, ಅಲ್ಲೈತೆ ಅಂತ ಹೇಳಾಕತ್ತೀರಿ. ಮಟನ್ ಸಾರು, ಮಟನ್ ಪೀಸು ಸ್ವಲ್ಪ ಚಲೋ ಮಾಡ್ತಾನ ಗೋಪಾಲ ಐತೆ ನೀವು.
ಹ್ಞೂ, ಅಲ್ಲಿ ಗೋಕಾಕ್ ಹೋಗ್ರಿ ಪಾಲ್ಸಿಗೆ.
ಯಾವಾಗ ಮಾಡಿದೆ?
ಈಕೆ ಯಾಕೆ ಹಂಗಲ್ಲಮ್ಮ, ಈಗ ಅದನ್ನ ಮಾತು ಹೇಳ ನಾನು. ಹಂಗಲ್ಲ, ನಾ ಹೇಳಿದ್ದು ನಿಂಗೆ ಅರ್ಥ ಆಗಿಲ್ಲ ಅಂತ ಕಾಣುತ್ತ. ಅದು ಅಲ್ಲಿ ಮಾತಾಡ್ಬೇಕಾ, ಇದು ಇಲ್ಲಿ ಮಾತಾಡಿ ನೀನು. ಈಗ ಅದು ಮಾತು ಮುಕ್ಕೊಂಡು ಅಂದೆ, ಅದು ಮಾತು ಬರ್ದು ಕೊಡ್ತಾ ಈಗ ನಿಮ್ಮ ಮನೆಯಲ್ಲಿ ಹಾಗಲ್ಲ, ಅದೆಲ್ಲ ಇರೋದಿಲ್ಲ.
ಯಪ್ಪ ಯಾವ್ದಾರ ಹೊಯ್ಕೋ ಕಡೆ ನಿನ್ನೊಡೆ ನಮ್ ಜೋಡ್ ಮಾಡ್ಯಾರ.
ಅಕ್ಕಿ ಇರೋರಿಗೆ ಅನ್ನಕ್ಕೆ ಕೊರತಿಲ್ಲ ಅಂತ ಹೇಳ್ಬೇಕಾಗ್ತದ.
ಆಯ್ತಾ ತೋರಿ.
ಅದು ಮುಗಿದತ್ತಲ್ಲ, ಮತ್ತೆ ಕೆತ್ತು ಕೊಟ್ಟೆ ಅದನ್ನ.
ಏನ್ ನಾನು ತಲೆ ಕೆಟ್ಟೈತಿ.
ಅಬ್ಬಬ್ಬಬ್ಬಬ್ಬ, ಇಲ್ಲಿ ನೋಡು ಲಕ್ಷ್ಮಿ ನೋಡು, ಲಕ್ಷ್ಮಿ ನೋಡು.
ಲಕ್ಷ್ಮಿ ಲಕ್ಷ್ಮಿ ಅದಾಳ್ರಿ.
ಹ್ಮ್. ಏ ಲಕ್ಷ್ಮಿ ತುಂಬಿ ತುಳಿಕೇಳ.
ಬಿಜಾಪುರದಕ್ಕೆ ಯಾರು?
ನಿಂಗೆ ಯಾವ ಬೇಕು?
ಯಾ ಲಕ್ಷ್ಮಿ?
ಲಕ್ಷ್ಮಿ ಹಣ ದುಡ್ಡು.
ಯವ್ವ ರೊಕ್ಕ ಐತ್ರಿ? ಯಪ್ಪ ಬಡ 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 ತೆಗೆದು ಕೊಡ್ರಿ ಸ್ವಲ್ಪ. ಬಡ ಬಡ ತೆಗೆದು ಕೊಡ್ರಿ.
ATM ತುಂಬ ತಿಕ್ಕಿ ಎಷ್ಟು ಕೊಡ್ತೀನಿ ಅದನ್ನು. ಇದೇನು ಯಪ್ಪ ಇಲ್ಲಿ ಬಂದು ನೋಡಿ ಇವು ಚಕ್ರ ಶಂಖ ಯಪ್ಪ ಚಕ್ರ ಮತ್ ಶಂಖ ಮತ್ತೆ ಚಕ್ರ, ಮೂರು ಚಕ್ರ.
ಏನ್ರಿ? ತಿರುಗಸ ಕುಟ್ಟ ಮತ್ ತಿರುಗಸ ಮತ್ ಕುಟ್ಟ ಮತ್ತ ತಿರುಗಸ. ಮೂರು ಚಕ್ರ ಟಮ್ ಟಮ್ ಇರ್ಬೇಕದು.
ಹಾ ಹ್ಞೂ ಹ್ಞೂ ಆಕೆ ಪೆಟ್ರೋಲ್ ಕುಡಿಸಿ ಕಿವಿ ಹಿಡ್ಕೊಂಡು ಹೊಂಟ್ಬಿಟ್ರು ಅಂತ ನಿಂಗೆ. ಏ ಹಂಗಲ್ಲಪ್ಪ, ಮೂರು ಚಕ್ರ ಅಂದ್ರೆ ಏಕ ಚಕ್ರ ಸದಾಭೋಗಿ, ದ್ವಿಚಕ್ರ ರಾಜಪಂಡಿತ, ತ್ರಿಚಕ್ರ ಲೋಕ ಸಂಚಾರಿ ಅಂತ ಹೇಳ್ತದ.
ಅಂದ್ರ
ನೀನ್ ಹೇಳ್ತಿ ಒಂದವರ ಒಟ್ಟ ದೇರಣ ಇರುದಿಲ್ಲ.
ಇರಂಗಿಲ್ರಿ.
ಹ್ಮ್
ಇಲ್ಲ ನೋಡ್ರಿ, ನಾಳೆ ಮತ್ತ ರೇವಣ್ಣನ ಕಡೆನ.
ನಾ ಕೇಳಿದಂತ ಹೇಳಪ್ಪ. ಇಪ್ಪ ಇಲ್ಲಿ ಬಂದ್ವ ನೀವು ಮಕ್ಕಳ ಭಾಗ್ಯ,
ಹಾ, ಯಾವ ಬಗ್ಗೆ ಅದು ಒಂದು ಗಂಡಸರು ಕೊಡ್ತಾರ ನೋಡಪ್ಪ.
ಮಕ್ಕಳ ಭಾಗ್ಯ, ಮಕ್ಕಳ ಭಾಗ್ಯ. ಹಾ ಹಾ ಹಾ
ಅದು ನೋಡ್ರಿ, ನನಗೆ ಹುಟ್ಟವ್ ಎಷ್ಟು, ಮಂದಿಗೆ ಹುಟ್ಟವ್ ಎಷ್ಟು ನೋಡ್ರಿ.
ಹಿಂಗಂದಂದು ಊರ ನನ್ನ ಹೆಸರು ಕೆಡ್ಸಾಕತ್ತಿ.
ಹೊಡ್ರಿ ಅವನ, ಹೊಡಿರಿ ಹೊಡ್ರಿ ಅವನ, ಹೊಡಿರಿ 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 ಅವನ, ಹೊಡ್ರಿ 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 ಅವನ, ಹೊಡ್ರಿ ಅವನ, ಹೊಡ್ರಿ ಹೊಡ್ರಿ ಹೊಡ್ರಿ
ಹಿಂಗ ಮಾಡಿ ಮಾಡಿ ಊರ ನನ್ನ ಹೆಸರು ಕೆಡ್ಸೇನ್ರಿ ಇವ.
ಹೊಡ್ರಿ ಹೊಡ್ರಿ ಅವನ, ಹೊಡ್ರಿ ಅವನ.
ಯಾರನ್ನೂ ಕಣ್ಣೆತ್ತಿ ನೋಡಂಗಿಲ್ಲ ನಾನು. ನನ್ನಂತಕಿ ಹೆಸರು ಕೆಡ್ಸಾಕತ್ತನ್ರಿ.
ಹೇಳೋ ಹೇಳೋ ಮೇಲೆ ನಿನ್ನ ಹೆಂಡತಿ ಬಗ್ಗೆ ನಿನಗೆ ವಿಶ್ವಾಸ ಇಲ್ಲ ನಾವು ಬೇಕಿ ತಗೋ ಇಲ್ಲಿ ಫೋಟೋ ತೆಗಿಸಿದ ನಾವು.
ನೀ ಏನ್ ಇದಕ್ಕ ಅವನ್ಯಾಗ ಮೂರು ಬಡ್ದ ಕಡೆಕದಿಲ್ಲ. ಆಕಿ ನನಗೆ ಹೊಡ್ಯಾಕತ್ತಾಳ. ಗಂಡ ಐತಿ ಜಗಳ ನಡೆದ್ ಬಿಡಿಸ್ಬೇಕನ್ನೋದು ಕಾಮನ್ ಸೆನ್ಸ್ ಇಲ್ಲ.
ಮತ್ತೆ ನಾನು ಬಿಟ್ಟು ನೀ ಅಲ್ಲಿ ಯಾಕೆ ಹೊಂಟಿವ?
ಹಾ, ನಾ ಇರೊಳಗೊಂದು ಅರ್ಥ ಐತಿ.
ಏನು?
ಈಗ ನಮಗ್ ಹುಟ್ಟವು ಅಂದ್ರ ಮಂದಿಗೆ ಹುಟ್ಟವು ಅಂದ್ರೆ ಏನಪ್ಪ?
ಹಾ ವಾವ್.
ನಮಗ್ ಹುಟ್ಟವು, ನಮ್ಮ ಮನ್ಯಾಗ ಹುಟ್ಟಿ ನಮ್ಮ ಮನ್ಯಾಗ ಬೆಳೆದು ನಾವು ಸತ್ತ ಮ್ಯಾಗ ನಮ್ಮನ್ನು ಮುಂಡಾ ಮುಚ್ಚಿ ದಂಡಿ ದಾರ ಕಟ್ಟಿ ಮ್ಯಾಗ ಕೋತಂಬರಿ ಸೂಡು ಬಳಸ್ತಾರಲ್ಲ ಗಂಡ ಮಕ್ಕಳು, ನಮಗ್ ಹುಟ್ಟದವ್ರು.
ಹಾ ಹ್ಞೂ
ಇನ್ನು ಮಂದಿ ಹುಟ್ಟದವ್ರು ಅಂದ್ರ ಅನ್ಯನ್ನ ನಾನ್ ನೆನದ ನಾನ್ ನೆನ ಹೆಣ್ಣು ನನ್ನ ಕಟ್ಟನಿಗೆ ಎಂಡಿ
ನನ್ನ ಯಾಕೆ ನೋಡಕತ್ತೀನಿ? ನೀ ಯಾಕೆ ನನ್ ನೋಡಕತ್ತಿ? ಅತ್ತಿಗಿಟ್ಟು
ನನ್ನ ನನ್ನ ಸತಿ ಸೌಭಾಗ್ಯ. ಸೊಂಡೆ ನೋಡ, ಹಂದಿ ಸೊಂಡೆಗೈತಿ.
ಛೀ ಬಾಡಪ್ಪ ಮಾರ.
ಏ ನನ್ನ ಯಾಕೆ ನೋಡಕತ್ತೆ?
ಹಾ, ಮಂದಿ ಗುಡ್. ಏ
ನಾ ಮಂದಿ ಕೊಟ್ಟಿ ನಾನು.
ನಾನ್ ನೆನ ನಾನ್ ನೆನ್ರಿ.
ಏ ಅಂದಿಲ್ಲ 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 ಅಂದಂಗ ನಿನ್ನ ಮಾತಲ್ಲಿ ಗೂಢಾರ್ಥ ಇದೆಯಪ್ಪ.
ಹ್ಞೂನ್ರಿ.
ಏ ಏನ್ ತಲೆಯೋ ಈ ನಿನ್ನ ತಲೆ.
ಈ ತಲೆಯಲ್ಲಿ ಇರ್ಬಾರ್ದಾಗಿತ್ತು, ಆದ್ರೂ ಇಲ್ಲೇ ಐತಿ.
ಹೌದೌದೌದೌದು. ಯಾಕ?
ಮೊನ್ನೆ ಅಮೆರಿಕದವರು 6 ಲಕ್ಷಕ್ಕೆ ಕೇಳಿದ್ರು.
ಹಾ, ಕೊಡ್ಬೋದು ಕೊಡ್ಬೋದು,
ಮಾರ್ಕೆಟ್ ಏರ್ಲಿ ಅಂತ ಬಿಟ್ಟೆ.
ಬಿಡ್ಬೋದು ಬಿಡ್ಬೋದು.
ವೆಸ್ಟ್ ಇಂಡೀಸ್ದವರು 14 ಕೋಟಿ ಕೇಳಿದ್ರು.
ಹಾ, ಕೊಡ್ಬೋದು ಕೊಡ್ಬೋದು.
ಮಾರ್ಕೆಟ್ ಏರ್ಲಿ ಅಂತ ಬಿಟ್ಟೆ.
ಹ್ಞೂ, ಬಿಡ್ಬೋದು ಬಿಡ್ಬೋದು.
ನ್ಯೂಜಿಲೆಂಡ್ದವರು 1 ಲಕ್ಷದ 1 ಕೋಟಿ ಕೇಳಿದ್ರು.
ಹಾ, ಕೊಡ್ಬೋದು ಕೊಡ್ಬೋದು.
ಮಾರ್ಕೆಟ್ ಏರ್ಲಿ ಅಂತ ಬಿಟ್ಟೆ.
ಶಬಾಸ್, ಬಿಡ್ಬೋದು.
ಅಟ್ಟ ಯಾಕ ರಾಯಬಾಗ್ದವ್ರು ಕೇಳಿದ್ರು
ಹಾ, ಎಷ್ಟಕ್ಕ?
ಪುಗ್ಸೆಟ್ಟಿಗೆ.
ಕರೆಕ್ಟ್, ಬರಬ್ಬರಿ. ನಿನ್ನ ತಲೆ ಬೆಲೆ ಅವ್ರಿಗೆ ಗೊತ್ತಾಗೈತೆ ನೋಡು. ಏನಪ್ಪ ಇವನು.
ಇದರ ಮಾತು ಇಷ್ಟ ನೋಡ್ರಿ, ಅಡ್ಡಿನಿಲ್ಲ ಬಡ್ಡಿನಿಲ್ಲ, ಆಡ್ತಾರ 12 ವರ್ಷ ಹಿರೇ ಐತ್ರಿ.
ಹಾ,
ಇಂತ ತಂದು ನನ್ನ ಜೋಡ್ ಹಾಕ್ಯಾರ್ರಿ.
ಏ ನಿನ್ಗೆ ಎಂಥವು ಸಿಗ್ಬೇಕಾಗಿತ್ತು.
ನಾ ಹೆಂಗ ಬಾಳೆ ಮಾಡ್ಬೇಕೇಳ್ರಿ?
ಹೌದು ಬಂಗಾರಿ, ಬಂಗಾರಿ ಅಳಬಾರ್ದು. ಸಿಕ್ಕ 5 ನಿಮಿಷದಲ್ಲಿ ನನ್ನ ತಲೆ ತಿಂದಿಟ್ಟುಬಿಟ್ಟ ಈ ಪುಣ್ಯಾತ್ಮ. ಇನ್ನು ಜೀವನ ಪರ್ಯಂತ ಅವನ ಜೊತೆ ಹ್ಯಾಗೆ ಬಾಳೆ ಸಾಗಿಸ್ತಿ ಅಂತ ನೀನು.
ಹೆಂಗ ಸಾಗಿಸ್ಲಿ ಹೇಳ್ರಿ?
ಹಾ
ಹ್ಮ್
ಹೆಂಗ ಮಾಡ್ಲಿ, ಹೆಂಗ್ ಮಾಡ್ಲಿ?
ಮಾಡ ಮೂರ ಬಟ್ಟಿ ಮಾಡಿ ಕರ್ಕೊಂಡು ಹೋಗು.
ಸಾಕಾಗೈತ್ರಿ ನನಗ, ಸಾಕಾಗೈತಿ ನನಗ.
ಹಾ, ಸತ್ತು ಬಿಡು.
ಆ ಏನ್ರಿ ನೀವ ಸಾಕಾಗೈತಿ ಅಲ್ಲೋ ನಿನ್ ಹೆಣ ಎತ್ಲಿ. ಈ ನಮ್ನ ಯಾಕೆ ಜೀವನ ಮಾಡಕತ್ತಿ? ಸತ್ತಾರ ಸಾಯಿ, ನೀ ಸಾಯಿ, ನೀ ಸಾಯಿ, ನೀ ಸಾಯ.
ನೀ ಸಾಯಿ, ನೀ ಸಾಯಿ, ನೀ ಸಾಯಿ. ಪಂಡಿತರ ನೀವು ಖಾಲಿ ಅದಿರಿ, ಸತ್ತು ಬಿಡ್ರಿ.
ಹಾ, ಏ ಫುಲ್ ಫ್ರೀ ಇದೀನಿ ನಾನು.
ಹಾ,
ಓಕೆ. ಲೇ, ನಿಮ್ಮಿಬ್ರು ಗಂಡ ಹೆಂಡತಿ ಸಂಬಂಧ ನಾಯಕ್ ಸಾಯ್ಬೇಕು?
ಅವ್ರ ಯಾಕೆ ಸಾಯ್ತಾರೋ?
ಹಾ,
ಊರಾಗಿನ 4 ಮಂದಿ ಬೇಕಾಗ್ಯಾರ ಅವ್ರು.
ಯಾರಿಗೆ?
ಇವ್ರ 4 ಮಂದಿ ಕುಂತಾರಲ್ಲ, 4 ಮಂದಿ ಬೇಕಾಗ್ಯಾರ ಅವ್ರು.
ಇನ್ನಿಬ್ರಿಗೆ ಬಿಟ್ಟಿಲ್ಲ.
ಯಾರವ್ರು?
ಒಬ್ರು ಹಲಿಗೆ ಬರ್ಸೋರು, ಇನ್ನೊಬ್ರು ಬೆಂಕಿ ಇಡೋರು.
ಮತ್ತೆ ಇನ್ನೊಬ್ರನ್ನ ಬಿಟ್ಟಲ್ಲ.
ಯಾರು?
ನನ್ನ ಸುಂದರ ಗೋಡ್ಯಾಗ ಕುಂಡ್ರಸ್ ನಾ ಬರೋಬ್ಬರಿ ಕುಂಡ್ರಲಿಕ್ಕಂತ ಜಾಡ್ಸೋತ ಹೋತ್. ನನ್ನ ಚಂಡಿ ಚೂಟಿ ದಂಡಿದರ ಮುಂಡ ಮೋಸಾಕ ನಾನು ನಿನ್ನ ಹೆಣದ ಮೇಲೆ ಹೊಂಟತಾನೆ ಇಲ್ಲಿ.
ಹೌದು, ಅವಾಗ ಹೂವಿನಾರ ಯಾವ್ದು ಬೇಕು ನಿಮಗ?
ಹ್ಞೂ, ನನಗೆ ಗುಲಾಬಿ ಯಾ ಹೇ ಹುಚ್ಚಾಳೆ ಹುಚ್ಚ, ಏನು ಮಾತಾಡ್ಬೇಕನ್ನೋ ಗುರ್ತಾಗಲ್ಲ ನಿನಗ.
ಏನು ಸಾಕು ಹಿಂಗ ಮಾಡ್ತೈತ್ ನೋಡ್ರಿ, ಒಟ್ಟ ಮಾತಾಡಕ ಬಿಡಂಗಿಲ್ಲ ಇದು.
ಹೆಂಗ ಮಾಡ್ತಾನವ? ಹಾ ಹಾ ಹಾ
ಪಂಡಿತ್ರ, ನಿಮಗೆ ಟೈಮ್ ಸಿಕ್ಕ್ರೆ ಸಂಜೆ
ಹಾ ಹಾ, ಟೈಮ್ ಸಿಗುತ್ತಾ ಅಂತ ಕೇಳಬೇಡ ನನಗ. I am always ready for the ಹೆಣ್ಮಕ್ಳ ಸೇವೆ.
ಯಾವಾಗ?
ಇವನು ಓ ಅವ ಇಟ್ಟು ಕಾಡಕತ್ತರ ಮೇಲೆ ಅವನ ಜೊತೆ ಜೀವನ ಸಾಗಿಸ್ಬೇಡ.
ಹೌದಾ? ಹಾ,
ಬಿಟ್ಟು ಬಿಡು, ಬಿಟ್ಟು ಬಿಡು ಅವನ್ನ.
ಇವನ್ನ ಬಿಟ್ಟು ಬಿಡು, ಇವನ್ನ ಹಿಡಿದು ಬಿಡು, ಆಮೇಲೆ ನೀ ಹೋದ ಮ್ಯಾಗ ನಾ ರಂಡಿ ಮುಂಡಿ ಆಗಿ ಬಿಡು.
ನಿನಗೂ ಗೌರ್ಮೆಂಟಿಂದ ರೊಕ್ಕ ಬಂದು ಬಿಡು.
ಅದ ಅವ ಅವ ಖಾತ್ರಿನ ಮಾಡ್ಯಾನವ.
ಎದಕ್ ಮಾತಾಡ್ತೇವು? ಬಾಯಿ ಸತ್ತವ್ರವ್ರು ಪಾಪ, ಬಾಯಿ ಸತ್ತವ್ರವ್ರು.
ಹೆಂಗಾಗಿ ಜೀವನ ನೋಡತ್ ನಿಮ್ ಕೂಡ.
ಹಾ, ಹೆಂಗ್ ಹೇಳಕತ್ತಾರ ನೋಡವ್ರು. ಹೋಗ್ಲಿ ಬಿಡ್ರಿ ಪಂಡಿತ್ರ,
ಅವ್ರದ್ದು
ಬಿಟ್ಟಿನಿ ಬಿಟ್ಟಿನಿ,
ಇಲ್ಲಿ
ಎಲ್ಲ ಸತ್ತ 4 ತಾಸ ಆಗೈತಿ ಈಗ ಅವ್ರದ್ದು.
ಒಟ್ಟ ಕೈ ನೋಡಕ ಬಿಡಂಗಿಲ್ಲ ಅವ್ರು.
ಬಿಡುದಿಲ್ಲವ.
ನಿಮಗೆ ಟೈಮ್ ಸಿಕ್ಕ್ರೆ ಸಂಜೆ ಮುಂದೆ ನಮ್ಮ ಮನೆಗೆ ಬರ್ತೀರೇನು?
ಸಾಯಂಕಾಲ ತುಂಬಾ ಲೇಟ್ ಆಗ್ತದ, ನಡಿ ಹೋಗೋಣ ಈಗ.
ಹಾ ಹಾ,
ಏ ಇವ ಆಧಾರ್ ಕಾರ್ಡ್ ತಗೊಂಡ ಬಂದ ನೀವ.
ಈಗ ಬೇಡ್ರಿ, ಸಂಜೆ ಮುಂದೆ ಬರ್ರಿ.
ಹಾಂ, ಸಾಯಂಕಾಲ. ಹಾಂ ಆಯ್ತು, ಸರಿಯಾಗಿ ಗೋಧೂಳಿಯ ಸಮಯಕ್ಕೆ ನಾನು ನಿಮ್ಮ ಮನೆಗೆ ಬಂದ್ಬಿಡ್ತೇನೆ.
ಹಾ, ಗೋಧೂಳಿ ಅಂದ್ರೆ ಏನ್ ಮರಯ್ಯ?
ಗೊತ್ತಾಗಲಿಲ್ಲ.
ಇಲ್ಲ.
ಮುಂಜಾನೆ ಹಿಡ್ದು ಸಾಯಂಕಾಲ ಮಠ ದನಗಳು ಮೈದ್ ಹೊಂಟಿರ್ತಾವ, ದುಬುಕ್ ದುಬುಕ್ ಅಂತ ಹೊಂಟಿರ್ತಾರ.
ಹಾ,
ಧೂಳೇನ್ ಎಬ್ಬಿಸ್ತೈತಲ್ಲ, ಆ ಧೂಳಿನ್ಯಾಗ ಇವ ಬರವ, ಯಾರಿಗೂ ಕಾಣಂಗಿಲ್ಲ.
ಯಾಕೋ? ಓಹೋ ಹೋ, ಹಿಂಗ ಆವಾಗ ಬರ್ರಿ. ಅಯ್ಯಯ್ಯೋ, ಇವನ್ ಕದ್ದೆಲ್ಲ ಕೇಳೋದ ಮರ್ತಿದ್ದೆ ನಾನು.
ಏನು ಅವಿ
ಪಂಡಿತ್ರ, ಹೊಟ್ಟಿಗೆ ಏನ್ ತಿಂತೀರಿ?
ನಾ ನೋಡು,
ಏನ್ರ ಮಾತಾಡ್ತಿರಲ್ಲ ನಿಮ್ಮ?
ಅವ ಮಾತಾಡ್ದ ಈ ಕಡೆ ಅದ, ನೀ ಈ ಕಡೆ ನೋಡಕತ್ತೇನು?
ಏ ಇಲ್ಲ, ಅವ ಮಾತಾಡೋಣ.
ಅವನು ಅನ್ನ ನೋಡು, ಎಷ್ಟು ಎಕ್ಸ್ಪೀರಿಯನ್ಸ್ ಐತೆ ಅವ್ರ ಬಗ್ಗೆ.
ಹ್ಮ್,
ಆಕಿ ನನ್ನ ಹೆಂಡ್ತಿ ಏನಂದ್ಲು? ಪಂಡಿತರ ಹೊಟ್ಟಿಗೆ ಹೇಳ್ತಿದ್ದೆ. ಗಪ್ಪು ಅವ ನಮ್ಮ ವಂಶಕ್ಕೆ ಗಂಟು ಬಿದ್ದಾನ ಗಪ್ಪು ನೀ.
ಸುಮ್ಮನೆ ಹೆಂಗ
ಅವ ಅಂದ ನಾ ಹುಟ್ಟದಕ್ಕ ಅವನ ಮೂಲ ಪೀಠಿಕೆ ಹಾಕ್ಯದಂತವ.
ಅಂದ್ರ ಇವ್ರ ನಿಮ್ಮ ಅಪ್ಪಾರನ?
ಹ್ಞೂ ಮಾವ ಜಾ ಪಕಡ.
ಮಾವಾರ ನೀವರಿ ಇವ್ರ ಅಪ್ಪಾರ?
ಹಾ
ಹೌದು, ಇವ್ರ ತಾಯಿಯವ್ರನ್ನ ಸಿನ್ನೂರ್ಗೆ ಹೋಗಿ ಗೀತಮ್ಮನ ಫಸ್ಟ್ ಪಾರಿ ನೋಡಿದೆ ನಾನು.
ಕೇಳ, ಆಸ್ತಿ ಒಳಗ್ ಭಾಗ ಕೇಳ ಬಾರ ಮಾಮ.
ಆಸ್ತಿ ಕೊಡು.
ಏನು ಪದ್ಧತಿ ನಿಮ್ದು, ಏನು ಪದ್ಧತಿ ಇದು?
ಅಲ್ಲ, ಹೊಟ್ಟಿಗೆ ಏನ್ ತಿಂತೀರಿ ಅಂತ ಕೇಳ.
ಮುಸ್ರೆ, ಅದು ದೊಡ್ಡವ್ರು ಹಿಂಗೆ ಕೇಳ್ತಾರ?
ಹೆಂಗ
ಅದು ಕೇಳೋಕೊಂದು ಪದ್ಧತಿ ಪ್ರಕಾರ ಅಂತಿರುತ್ತೆ.
ಹೆಂಗ?
ಪಂಡಿತ್ರೆ, ನೀವು ಹೊಟ್ಟಿಗೆ ಏನು ಸ್ವೀಕಾರ ಮಾಡ್ತೀರಿ, ಹೊಟ್ಟಿಗೆ ಏನು ತೆಗೆದುಕೊಳ್ತೀರಿ, ಹೊಟ್ಟಿಗೆ ಏನು ತಿಂತೀರಿ ಅಂತ ಕೇಳಬೇಕಾಗ್ತದೆ. ಏನು ಹೊಟ್ಟಿಗೆ ಏನು ತಿಂತೀರಿ ಅಂದ್ರೆ?
ಸಾಲಿ ಸಾಲಿ ಕಲ್ತಿಲ್ಲ, ಸಾಲಿ ಕಲ್ತಿಲ್ಲ.
ಅಲ್ಲ, ಸ್ವೀಕಾರ ಅಂದ್ರೆ ಏನ?
ಏ ಇಲ್ಲ, ಸ್ಪೀಕರ್ ತಿನ್ನಿಸ್ಬಿಡ್ರಿ, ಹೊಯ್ಕೋತ ಹೋಗಿ ನಿಮ್ಮ ಹೆಸರಲ್ಲಿ.
ಅಲ್ಲ, ಗೊತ್ತಿಲ್ರಿ ನಾವು.
ಏನು ತೆಗೆದುಕೊಳ್ತೀರಿ ಅಂತ.
ಹಾ, ಒಳಗ್ ಏನ್ ಇಳಿಸ್ತೀರಿ ಅಂತ.
ಒಳಗಿಳಿಸೋದು ಬೇರೆ ಅದು.
ನಮ್ ಡೈರೆಕ್ಟ್ ಗಜ್ಮನೆ.
ಒಲ್ಲೆಪ್ಪ ಮಾರ, ಒಳಗೆ ಅದೆಲ್ಲ ಬೋರಿನ ಗಾಡಿ ಅನ್ನೋದು.
ಅಲ್ರಿ, ನಾವು ಕಲ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಕಲ್ತಿರ್ಲಿಕ್ಕಂದ್ರೆ ಬೇರೆ ಬೇರೆ ಮಾತಾಡ್ಬಾರ್ದ. ನಾ ಯಾಕೆ ಹೇಳಿ ಅಟ್ಟೆ ಹೇಳು. ಹಾಂ, ಹೊಟ್ಟಿಗೆ ಏನು ತೆಗೆದುಕೊಳ್ತೀರ ಅಂತ ಕೇಳಬೇಕಾಗ್ತದೆ.
ಆಯ್ತ್ರಿ. ಹಾ,
ಅದೇನಾಗಿದೆ ಅಂದರೆ, ನಮ್ಗೆ ವಯಸ್ಸಾದ ಕಾರಣಕ್ಕಾಗಿ ಗಟ್ಟೆಂದು ಒಳಗೆ ಹೋಗ್ತಾ ಇಲ್ಲ. ಅದಕ್ಕಾಗಿ ನಾವು ಅಳಕಂದೇ ಬಯಸ್ತೀವಿ. ಅದು ದೇಹ ನಮ್ಮದು ಇದೇ ಇದೆ, ಯಾಕಂದ್ರೆ ನಮ್ಮದು ಪಿಸ್ಟನ್ ಹೊಡೆತು ಬಿದ್ದ ಅವನದು. ಅದೇನಾಗಿದೆ ಅಂದ್ರೆ ನಾವು ಅಳಕಂದೇ ಬಯಸ್ತೀವಿ. ಅದೇನಾಗಿದೆ ಅಂದರೆ, ನೀವು ಮಾಡೋ ಇಷ್ಟ ಇದ್ದರೆ ನಮ್ಗೆ ಹೇಳ್ತೀನಿ, ಅದು ಶಾವಿಗೆ ಪಾಯಸ ಮಾಡಿಬಿಡಿ. ಅದನ್ನು ಹೇಗಂದ್ರೆ, ಸವರ್ಣೆ ನವರತ್ನ ಖಚಿತ ಗತಂ ಪಾಯಸಂ ಅಹಂ ಭಕ್ಷ್ಯಾಮಿ.
ಹೆಂಗ? ಹ್ಮ್, ಒನ್ಸ್ ಮೋರ್, ಒನ್ಸ್ ಮೋರ್.
ಇಲ್ಲ, ಇನ್ನೊಂದು ಸಲ ಹೇಳ್ತೀನಿ. ಅದೇನಿದೆ ಅಂದರೆ, ಸವರ್ಣೆ ನವರತ್ನ ಖಚಿತ ಗತಂ ಪಾಯಸಂ ಅಹಂ ಭಕ್ಷ್ಯಾಮಿ ಅನ್ನೋ ಜನ ನಾವು.
ಏನ ಅನ್ನಕತ್ತಾರ ಅವ್ರ ಭಕ್ಷ್ಯ ಅವ ಇವ ಅಂತೇಳಿ.
ಅಕ್ಕ, ನಿಮ್ಮ
ಏನು?
ಸಬಲ ಕೆಲಸ ಪಿಚ್ಲಿ ಕ್ಯಾಚ್ ಏಕ್ ಮಾರ್ ತೋ ಕೂಡ ಸುಮ್ಮ ಹೂವನು.
ಹಾ ಹಾ,
ಮುಂದೆ ನಾ ಸಂಸ್ಕೃತ ಹೊಯ್ಕೊಳಕತ್ತೇನೆ. ಏನು ಬೇಡ, ಶಾವಿಗೆ ಪಾಯಸ ಮಾಡ್ರಿ.
ಅಲ್ಲ, ಹೆಂಗ್ ಮಾಡೋದಿದ? ನನ್ಗೇನು ಮಾಡಕ ಬರಂಗಿಲ್ಲ.
ಗೊತ್ತಿಲ್ಲ ನಿಮಗೆ?
ಇಲ್ರಿ.
ಅದನ್ನ ಹೇಳ್ತಾರೆ.
ಹಾ,
ಅದೇನಾಗುತ್ತಂದ್ರೆ, ಶಾವಿಗೆನ ತುಪ್ಪದಲ್ಲಿ ಸ್ವಲ್ಪ ಕಡಾಯದಲ್ಲಿ ಹುರ್ಕೋಬೇಕಾಗ್ತದೆ ಆ ಕೆಂಪಾಗೋವರೆಗೂ.
ತುಪ್ಪ. ಹಾ ಹಾ ಹಾ
ಆಮೇಲೆ ಅದರಲ್ಲಿ ಒಂದು 2 ಗ್ಲಾಸ್ ಹಾಲು, ಆಮೇಲೆ ಏನು ಸಕ್ಕರೆ ಹಾಕಬೇಕಾಗ್ತದೆ.
ಹಾ ಹಾ.
ಆಮೇಲೆ ಲಿಟಲ್ ಬಿಟ್ ಸಾಲ್ಟ್.
Little bit salt.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ.
ಸಾಲ್ಟ್ ಅಂದ್ರೆ ತಿಳಿತಲ್ಲ ನಿಮಗೆ?
ಅಯ್ಯೋ
ಉಪ್ಪು ಉಪ್ಪು ಸ್ವಲ್ಪ ಹಾಕ್ಬೇಕು, ಸ್ವಲ್ಪ, ಯಾಕಂದ್ರೆ ಅದು ಟೇಸ್ಟ್ ಆಗ್ತದೆ. I like taste ಇವನು.
ಹಾ,
ನಂಗೆ ಅದನ್ನ ಅದು ಅಷ್ಟು ಕೊಟ್ಬಿಟ್ರೆ ಸಾಕು. ಅದರಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕೊಂಡು ಅದನ್ನ ನಾವು ಸೇವನೆ ಮಾಡಿಬಿಡ್ತೀವಿ.
ಅಯ್ಯೋ ಇವನು ಒಂದು ಕೊಟ್ಟು ಹಚ್ಚುದು ನಾ ಕೊಟ್ಟು ಬಿಡ್ಸೋದು ಆಯ್ತಲ್ಲೋ ಮಾರಾಯ. ಏನ್ ಹೇಳಕತ್ತಾರ ಅವ್ರು?
ನಾ ಸತ್ತಿನೇನಿ ಇಲ್ಲಿ. ನಾ ಹೇಳ್ತೀನಿ, ಸೀದಾ ಮನೆಗೆ ಹೋಗು.
ಹೇಳ. ಹೋಗ್ತೀನಿ.
ನಾ ಕಿರಾಣಿ ಅಂಗಡಿಗೆ ಹೋಗ್ಬರ್ತೀನಿ, ಇವೆಲ್ಲ ಸಂತೆ ತೊಗೊಂಬರ್ತೀನಿ.
ಹಾ,
ನೀನು ಫಸ್ಟ್ ಬೆಂಕಿ ಹಚ್ಚು ಒಲಿಗೆ.
ಎದಕ್ಕ ಹಂಗ ಹೇಳ, ಅವಂಗ ಹಚ್ತಿದ್ದೆ ನಾನು.
ಬೇಡ, ನಾ ಹೆಂಗ ನಮ್ಮ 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 ಸಲುವಾಗಿ ಅರ್ಧ ಜೀವನ ತೆಗ್ದಾರ ಅವರು. ಹ್ಞೂ, ಅದನ್ನ ಮ್ಯಾಗ ಡಬರಿ ಇಡು ಫಸ್ಟ್. ಇದು ತುಪ್ಪ ಯಾವ್ದಾಗ್ಲಿ ಕ್ವಾಣದ್ ನಡೆಯಂಗಿಲ್ಲ.
ಆಕಳದು ಏ ಗಟ್ಟಿ ಆಗ್ತದೆ,
ಹಾಂ, ಆಕಳ ತುಪ್ಪ
ಕ್ವಾಣ ತುಪ್ಪ ಇರ್ತೈತೇನ?
ಇರುತ್ತೆ, ನಿಂಗೆ ಗೊತ್ತಿಲ್ಲ, ಸುಮ್ಕೊಂಡ್ರು. ಇದು ಅದು GRB ನಡಿತೈತೇನ್ರಿ?
ಮರಳು ಮರಳಾಗಿರ್ಬೇಕು.
ಇದು ನೆಟ್ಟು ಲಕ್ಷ ಕೊಟ್ಟು ನೋಡವ. ಮರಳು ಮರಳ ಮಾಡ್ತೇನೆ. ನಿನ್ನ ಜೀವನದಾಗ ನೀ ಪೈಸಾ ತಿಂದಿರಬಾರ್ದು. ಇದನ್ನ ಶಾವ್ಗಿ ತುಪ್ಪದಾಗ ಹುರಿ,
ಹಾ,
ಹುರಿದು ತಿನ್ನು
ನಾ ಯಾಕೆ ತಿನ್ಲೇ?
ಸುಮ್ಮ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹಾಲು, ಹಾಲು ಬೇಕಲ್ರಿ?
ಹಾಲು ಬೇಕು ಆಕಳದು.
ಹಾ, ಇದು ಆಕಳದ, ಆಕಳದ ಗುತ್ತಿಗೆ ಹಿಡ್ದಾನವ. ಆಕಳ ಹಾಲು ತೊಂಬ, ಕುದಿಸು, ಕುದಿಸಿ ಕುಡಿ.
ಹಾ ಹಾ, ನಾ ಯಾಕೆ ಕುಡಿಲೇ? ಹ್ಞೂ ಹ್ಞೂ.
ಏನ್ ಅದೇನಾಗಬೇಕು? ಸ್ವಲ್ಪ ಹತ್ತಿ ಚುಟ್ಟಿ ಬಿಡ್ತಿರು ಹೊಟ್ಟುಳಿಕು.
ಹ್ಞೂ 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 ಹಾಕ್ಬೇಕು. ಹಾಂ, ಏನು?
ಏನಂದ್ರಲ್ಲ,
ಸಾಟ್ರಲ್ ಸಾಟ್ರಲ್ ಹಾಕ್ಬೇಕಂತ.
ಲಿಟಲ್ ಬಿಟ್ ಸಾಲ್ಟ್, ಉಪ್ಪು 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 ಸ್ವಲ್ಪ ಸ್ವಲ್ಪ.
ಹಾ ಹಾ, ಸಾಟ್ಲ್.
ಲುಟ್ಟುಲು ಬುಟ್ಟಲು ಹಾಕ್ಬೇಕಾ?
ಹ್ಞೂ.
ಹಾಕ್ತೀನಿ, ಲುಟ್ಟುಲು ಬುಟ್ಟಲು ಹಾಕ್ತೀನಿ.
ಏ ಸ್ವಾಟ್ಲ್, ಓ ಸ್ವಾಟ್ಲ್, ಅದು ಸ್ವಾಟ್ಲ್ ಸ್ವಾಟ್ಲ್
ಹಾ ಹಾ, ಸ್ವಾಟ್ ಹೆಂಗ ಹಾಕ್ತೇಳ?
ಹೆಂಗ?
ಕೈಲಿ ಹಾಕಬೇಡ, ನ್ಯಾಲಿಗೆ ತುದಿ ಇಡಿ.
ಹಾ
ಇಲ್ಲ ನೋಡಲ್ಲಿ, ಹಿಂಗಿಟ್ಟು ಹಿಂಗ ಸುಮ್ ಹೂ ಅನ್ನು.
ಹಾ.
ಮತ್ತೇನ್ ಬೇಕು?
ಗೋಡಂಬಿ ದ್ರಾಕ್ಷಿ ಮಣ್ಕ ಹ್ಯಾಸ್ you like you ಅದು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ರೆ ಸಾಕು.
ಇವ್ ಜೀವನದಾಗಾರ ನೋಡ್ಯಾ ನಿಲ್ಲಿ. ಅವ ಗೋಡಂಬಿ ದ್ರಾಕ್ಷಿ ಅಂತಲ್ಲಿ ಅವನಿಗೆ ಗೊತ್ತಿಲ್ಲ ನಾ ಕಟುಕು ರೊಟ್ಟಿ ತಿಂದು ಬದುಕಾಕತ್ತೀನಿ ಅಂತೇಳಿ.
ಯಾಕಂದ್ರೆ ನಾವು ಬ್ರಾಹ್ಮಣರು ಭೋಜನ ಪ್ರಿಯರು, ಇವೆಲ್ಲ ಬೇಕಾಗ್ತದೆ.
ಹಾ ಹಾ, ನೋಡ್ತೀನಿ ಈಗ ನಿನ್ನ ಭೋಜನ ನೋಡೀಗ. ಗೋಡಂಬಿ ದ್ರಾಕ್ಷಿ ಹಾಕಿ ಕುಡಿದು 4ರಿಂದ 5 ಚರ್ಗಿ ಬೋರ್ ನೀರು ಕುಡಿ.
ಬೋರ್ ನೀರ?
ಹ್ಞೂ ಹ್ಞೂ, 6ರಿಂದ 7 ಗುಂಟ್ರು ಮೆಣಸಿನ್ಕಾಯಿ ತಿನ್ನು.
ಹ್ಞೂ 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 ಹ್ಞೂ. ಮೆಣಸಿನ್ಕಾಯ
ಸಾಧ್ಯ ಆದ್ರೆ ಹುಡ್ತಾ ಹಿಡಿದು ತುರಿದು ತಿನ್ನು.
ನಾ ಯಾಕೆ?
ಮಕ್ಕೊಂಬಿಡು, ಮಕ್ಕೊಂಬ.
ಏ ಆಗ ಹ್ಞೂ ಹ್ಞೂ ಅಂತೀವ. ನಾ ಯಾಕೆ ತಿಂದ್ ಮಕ್ಕೊಲೆ?
ನೆಸಿಗಿನಾಗ ಅಳ್ಕಕ್ಕಿ ಮಾಡಾಕಿ ನೀನ.
ಪಡ್ದೆ ಹರಕಾಯ್ತು ನಡ್ರಿಗುನು.
ಹೊಡ್ತಾ ಹೊಡ್ದ್ರ ಇಲ್ಲೋಡಲ್ಲಿ ಡಬ್ರಿ ಮುಕ್ಕಿ ಮ್ಯಾಗ ಹೋಗಿರ್ಬೇಕದು.
ತಿಂದಿದ್ದೆಲ್ಲ ವಾಂತಿ ಮಾಡಿಸ್ಕೊ.
ಕಂಟ್ಯಾಗ ಹೊಡಿಬೇಡ್ರಿ, ಗ್ಲಾಸ್ನ ತುಂಬಾಕ ತ್ರಾಸ ಆಕತಿ. ಚಲೋ ಟೈಲ್ಸ್ ಹೊಡೆದು ಬಿಡ್ರಿ, ನಾ ಬಂದ್ ಕೂಡಲೇ ತುಂಬುದು ಕೊಡುದು. ಅದ ಏನ್ರಿ ಇದು ತಿನ್ನೋದ? ಇದು ಒಂದ್ಸಲ ಬರ್ಬೇಕಾರ ಒದ್ದಾಡ್ತೀವಿ, ಐದಾರು ಸಲ ಮಾಡಿದವ ಹರಿದು ಹೋಗಂಗಿಲ್ಲ, ಎಲ್ಲ ಚೆಲ್ಲಿ ಹೋಗತ್ತದು.
ಅದು ಯಾಕೆ ಹೇಳ್ರಿ?
ಹೇಗ
ಅಲ್ಲಿ ಲಿಟಲ್ ಪಿಟಲ್ ಸಾಲ್ಟ್ ಬಾಳ.
ಬೇಡ, ನನಗೇನು ಬೇಡ. ನಾ ಹೇಳೋದು ಮರ್ತಿದ್ದೆ. ಅದೇನಾಗಿದೆ ಅಂದ್ರೆ ನನಗೆ ನಿರಾರ, ನಾನು ಉಪವಾಸ, ನಾನು ಏನು ತಗೊಳ್ಳೋದಿಲ್ಲ, ಏನು ಸ್ವೀಕಾರ ಮಾಡೋದಿಲ್ಲ ನಾನು. ಹೇ
ಏನು ಬ್ಯಾಡ್ರ,
ತಿನ್ನುದಿಲ್ಲ ತಾಯಿ ಜಗದಂಬ ಎಲ್ಲಮ್ಮ ಪಂಡ್ರಿ ಬಾಯ್ ಪಂಕಜ ಎಲೆ ಕಂಡು ಬಿದ್ದ ನನಗೆ.
ಸಮಾಧಾನ ರೀ. ನೀವ್ ಯಾಕೆ ಸಿಟ್ಟಿಗೆ ಇದ್ದೀರಿ?
ಮತ್ತೇನು
ಅಲ್ಲ, ಒಂಚರಿಗೆ ಹಾಲು
ಹಾ ಹಾಲು ನಾ ಕುದಿಸ್ತೀನಿ.
ಬೇಡ,
ನಾ
ಹಾಲು ನೀರು ಏನೂ ಬೇಕಾಗಿಲ್ಲ ಮಾರಾಯ ನನಗೆ. ಮತ್ತೆ ನೀರು ತಗೊಂಬ ಅಂದ್ರೆ ನೀ ಮತ್ತೆ ಪಪ್ಪುಸಿ ತರು ಮಗ ಅದೇ. ಇಲ್ಲ, ನಾ ಹಂಗೆ ಬಂದು ನಂದು ಎಲ್ಲೇನೈತೆಲ್ಲ ನಿಮಗೆ ದಾನ ಮಾಡಿ ಸುಮ್ಮ ಹೋಗ್ಬಿಡ್ತೀನಿ ನಾನು.
ಹೌದ್ರಾ?
ಆ ಸಾಕು, ಒದ್ದಾಡ್ ಹೊತ್ತು
ಪಾಪ ಇಟ್ಟು ತಿಂದು ಹೋಗ್ತಿತ್ತು, ಅದ್ರ ಬಾಯಾಗು ಮಣ್ಣು ಹಾಕಿದೆಲ್ಲೋ, ಎಂತಾವ ನೀನು?
ಬಾಯಾಗ ಹಾಕಿಲ್ಲವ.
ಆ ಹೋಲ್ ಬಿಡ್ರಿ ಪಂಡಿತ್ರ, ಅದ್ರ ಮಾತು ಮನ್ಸಿಗೆ ಹಚ್ಕೋಬೇಡ್ರಿ.
ಏನು ವರ್ಷಗಳ ಬಿಟ್ಟಿನ ಮತ್ತೆ ಯಾಕೆ ಮನಸ್ಸಿಗೆ ಹಚ್ಚಿ?
ಬರ್ತೀರ ಹೌದಿಲ್ರಿ?
ಏ ನೀ ಮತ್ತೆ ಬರ್ಲೆ ಹಿಂಗ ಅಂತಿ ಕರೆ ಅಲ್ಲಿ ಬಂದು ಏನು.
ತಪ್ಪಿಸ್ಬೇಡ್ರಿ, ತಪ್ಪಿಸ್ಬೇಡ್ರಿ.
ಹಾಂ ಬರ್ತೀನಿ.
ಈ ಸರಿ ಬರ್ರಿ, ನೀವೇನ್ ಕೇಳ್ತೀರಿ ಎಲ್ಲ ಬಡಿಸ್ತೇನೆ ನಿಮಗ್. ಬರ್ತೀರೋದಿಲ್ಲ?
ಶಾವಿಗ್ಯಾಗ ಮಜ್ಜಿಗೆ
ಹಾಂ ಬೀಳ ಶ್ಯಾಮ
ಬಂದ್ರೆ ಮಾವನ ಬುಲೆಟ್ ಗಾಡಿ, ಏ ಪಡ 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 ಪಡ, ಹೇ ಪಡ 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 ಪಡ, ಹೇ ಪಡ. ಕಾಲೇಜ ಹುಡುಗರ ಬಿಗಿ ಬಿಗಿ ನೋಟ, ಮನದಾಗ ಆಗತೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಆಗತೈತಿ ದಡ್ಡ ದಡ್ಡ ದಡ್ಡ. ಮಾವ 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 ಬುಲೆಟ್ ಮಾವ, ಮಾವ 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 ಪಲ್ಸರ್ ಮಾವ.
ಕರ್ಕೊಂಡು ಹೋಗುತ್ತನ್ನ ರೆಡಿಯಾಗ, ಪಟ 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 ಬುಲೆಟಾಗ.
ಬಾ ಕಳೋಸಿದಲ್ಲಿ ಅಕ್ಕಿನ ಬುಲೆಟ್ ಮ್ಯಾಗ ನೋಡಿದರ್ ಬೈತನ ಅಕ್ಕಿನ ಗಂಡ.
ಬಾಯ್ ಬಾಯ್, ಸಿ ಹೂ.
Bye bye.
ಹ್ಞೂ ಟಾಟಾ, ಹ್ಞೂ good bye, go, thank you, all the best for your.
ಆಕೆ ಮನಿ ಮುಟ್ಟಾಳಕ್ಕೆ
ಅದಕ್ಕೆ ಕೈ ಮಾಡಿದೆ. ನೀ ಯಾಕೆ ಜಾಗ ಹೋಗಿದ್ದೀನಿ? ಅರ್ಜೆಂಟ್ ಹೋಗ್ಬೇಕಾಗಿತ್ತು ಅಪ್ಪಾಜಿ.
ಪಂಡಿತ್ರ.
ಇರಕ್ಕೆ ನನಗೊಬ್ಬಕ್ಕಿನ ಹೆಂಡತಿ.
ಹ್ಞೂ, ನಮ್ಗೆ ಗೊತ್ತಲ್ಲ.
ಅದು ಊರನ ಮಂದಿ ಪಟ್ಟಿ ಹಾಕಿ ನನ್ನ ಮದುವೆ ಮಾಡ್ಯಾರ.
ಆದ್ರೆ ನಾನು 11 ರೂಪಾಯಿ ಪಟ್ಟಿ ಹಾಕಿನಿ.
ಪಟ್ಟಿ ಕೊಟ್ಟಿನಿ ಅಂತೇಳಿ ಪಾರ್ಟ್ನರ್ಶಿಪ್ ಆಗಬೇಡೋ ಯಪ್ಪ.
ಆಯ್ತಾ? ಏನು ಮಾತಾಡ್ತೀವಿ ಗುಂಡ ನೀನು? ಏನು ಮಾತಾಡ್ತೀನಿ ನೀನು? ಏ, ನಾನು ಬಂಗಾರನ ಬೇರೆ ಯಾರು ಅಂತ ತಿಳ್ಕೊಂಡಿದ್ದು, ಕಾಸ ಕಾಸ್ ನಮ್ಮ ಅಕ್ಕನ ಮಗಳು ಅಂತ ತಿಳಿದಿದ್ದೀನಿ ನಾನು.
ಹಾ, ಏನಂದ್ರೆ?
ಕಾಸ ಕಾಸ್ ನಮ್ಮ ಅಕ್ಕನ ಮಗಳು ಅಂತ ತಿಳ್ಕೊಂಡಿದ್ದೀನಿ ನಾನು.
ಮತ್ ನಾನು ಹಂಗ ತಿಳ್ಕೊಂಡಿದ್ನಲ್ಲ.
ಏ ಪುಣ್ಯಾತ್ಮ, ಹೇ ಅದು ಎ ಸೈಡು, ಬಿ ಸೈಡು.
ನಿಮ್ಮದು
ನಿಮ್ಮಕ್ಕ ಬೇರೆ ನಮ್ಮಕ್ಕ ಬೇರೆನೋ ನಿಮ್ಮ ಅಕ್ಕನ್.
ಹಾ, ಹಿಂಗಾಸಿ ಬಂದ್ರು ನೀವ್ರು. ಅದು ಕರೆನ.
ಅಪ್ಪಾಜಿ
ನಮ್ಮಕ್ಕ ಬೇರೆ ಅಲ್ಲ, ನಿಮ್ಮಕ್ಕ ಬೇರೆ ಅಲ್ಲ,
ಬೇರೆ ಅಲ್ಲ, ಬೇರೆ ಅಲ್ಲ, ಬೇರೆ ಅಲ್ಲ,
ನಿಮ್ಮವ್ವ ಬೇರೆ ಅಲ್ಲ, ನಮ್ಮವ್ವ ಬೇರೆ ಅಲ್ಲ, ನಿನ್ನೆಂತಿ ಬೇರೆ ಅಲ್ಲ.
ಖಂಡಿತ ಬೇರೆ ಅಲ್ಲ. ಹಾ, ನಿನ್ನ ಬೇರೆ ಅಲ್ಲ, ಬೇಡ, ಅದು ಬೇರೆ.
ಈ ನಿಮ್ಮ ಹದ್ದಿನ ದೃಷ್ಟಿ ನಮ್ಮ ಮನಿ ಮ್ಯಾಗ ಹಾಕಬೇಡ್ರಿ.
ಛೇ, ನನ್ನ ದೃಷ್ಟಿ ಒಳ್ಳೇದೇ ಬೀಳುತ್ತಂತ.
ನಾ ಚಿಂತೆ ಬಿಟ್ಟು ಹೋಗ್ಲಿ,
ಕಾಳಜಿ ಬಿಟ್ಟು ಹೋಗು,
ನಾ ಕಾಳಜಿ ಬಿಟ್ಟು ಹೋಗ್ಲಿ.
ಚಿಂತೆ ಬಿಟ್ಟು ಹೋಗು.
ಪೌಂಡಿದ್ದರೆ ನಿಮ್ಮ ತಲೆ ಎಲ್ಲಿ ಬೋಳಸಲಿ?
ಅಪ್ಪಾಜಿ ಹೋಗ್ಲೇ ಗುಂಡ, ನನ್ನ ಮೇಲೆ ಹಿಂಗ ಅವಿಶ್ವಾಸ ತಾಳಕತ್ತಿ ಮೇಲೆ ನಿನ್ನ ಬಂಗಾರನ ಹೊಡೆದುಕೊಂಡು ಹೋಗ್ಲಿಲ್ಲ ಅಂದ್ರ ನನಗ್ಯಾಕೆ ಕರಿತೀವೋ ಮದನ ಕಾಮಾನಂದ ಪಂಡಿತ ಅಂತ. ಯವ್ವ.